ಧಾರವಾಡ ಜಿಲ್ಲೆ ಕುಂದಗೋಳ ಬಸ್ ನಿಲ್ದಾಣದಲ್ಲಿ ಮಂಗಳವಾರ ಆರೋಗ್ಯ ಇಲಾಖೆ ರಾಷ್ಟ್ರೀಯ ಕುಟುಂಬ ಯೋಜನೆ ಕುರಿತ ಬೀದಿ ನಾಟಕವನ್ನು ಪ್ರದರ್ಶಿಸಲಾಯಿತು. ಕುಂದಗೋಳ ತಾಲೂಕಿನ ಹರ್ಲಾಪುರದ ಜನಪ್ರಿಯ ಕಲಾ ತಂಡದ ಕಲಾವಿದರಿಂದ ಮನಮುಟ್ಟುವ ಜಾಗೃತಿ ನಾಟಕ ಜರುಗಿತು.
ತಾಯಿ ಮಗುವಿನ ಮರಣ ಪ್ರಮಾಣ ಜಾಸ್ತಿ ಆಗಕತ್ತವ. ಒಂದು ಮಗುವಿನಿಂದ ಇನ್ನೊಂದು ಮಗುವಿನ ಅಂತರವನ್ನು ಕಾಯ್ಕೊಂಡಿರೋದಿಲ್ಲ. ಅದಕ್ಕೆ ಏನಾಗಕತ್ತವ ಅಂತಂದ್ರ ಮರಣ ಪ್ರಮಾಣಗಳು ಜಾಸ್ತಿ ಆಗಕತ್ತವ. ಆಶಾ ಕಾರ್ಯಕರ್ತರು ಏನ್ ಮಾಡಕತ್ತಾರ ಅಂತಂದ್ರ ಅವ್ರನ್ನ ದವಾಖಾನೆ ಕರ್ಕೊಂಡು ಹೋಗಿ ಚೆಕಪ್ ಮಾಡಿಸಿ, ಅವ್ರೇನಾದ್ರೂ ರಕ್ತಹೀನತೆಯಿಂದ ಬಳಲಾಕತ್ತಿದ್ರೆ ಏನ್ ಮಾಡ್ತಾರ ಅಂತಂದ್ರ ಕಬ್ಬಿಣ ಅಂಶದ ಮಾತ್ರೆಯನ್ನ ಕೊಡ್ತಾರ ಅವ್ರಿಗೆ.
ನಮ್ಮ ಇಲಾಖೆಯವರು ಮನೆ ಮನೆಗೆ ಬಂದು ಮುಖ ಮಾಡಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಿರ್ತಾರೆ. ಅದ್ರ ಜೊತೆಗೆ.
ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಬಿಆರ್ ಪಾತ್ರೋಟಿ ಅವರು ಮಾತನಾಡಿ, ತಾಯಿ ಹಾಗೂ ಮಗುವಿನ ಮರಣ ತಪ್ಪಿಸಲು ಗರ್ಭಿಣಿಯರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಜಾಗೃತಿಗೊಳ್ಳಬೇಕು ಎಂದರು. ಜಿಲ್ಲಾ ಉಪ ಆರೋಗ್ಯ ಶಿಕ್ಷಣಾಧಿಕಾರಿ ಎಂಎಂ ಅಗಡಿ ಹಾಗೂ ಟಿಎಚ್ಒ ಸೋಫಿಯಾ ದಾಸರಿ ಸೇರಿದಂತೆ ಅನೇಕರು.